ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಏನೆಲ್ಲ ಬೆಳವಣಿಗೆಗಳು ನಡೀತಾ ಇದ್ದಾವೆ ಅನ್ನೋದ್ರ ಮಟ್ಟಿಗೆ ತಾವೆಲ್ಲರೂ ಕೂಡ ಸಾಕಷ್ಟು ಗಮನಿಸಿದರೆ ಮತ್ತು ವರದಿಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಇವತ್ತು ನಗರಸಭೆ ಚುನಾವಣೆಯ ಸಂದರ್ಭದಲ್ಲಿ ಅಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷರ ಒಂದು ಚುನಾವಣೆಯ ಸಂದರ್ಭದಲ್ಲಿ ಆ ಒಂದು ಭಾಗದಲ್ಲಿ ಏನೆಲ್ಲಾನು ಅವ್ಯಾಹತವಾದಂತಹ ಘಟನೆಗಳು ನಡೆದಿದ್ದಾವೆ ಅನ್ನೋದು ಕೂಡ ತಾವು ವರದಿ ಮಾಡಿದ್ದಾರೆ.
ಅದು ನಾನು ಪ್ರೆಸ್ ಮೀಟಲ್ಲಿ ಬರ್ತೀನಿ.
ಆದರೆ ಇತ್ತೀಚೆಗೆ 1-1.5 ವರ್ಷದಿಂದ ತುಂಬ ಶಾಂತಿಯುತವಾಗಿ ಚಿಕ್ಕಬಳ್ಳಾಪುರ ಇತ್ತು. ಇತ್ತೀಚೆಗೆ 10 ವರ್ಷಗಳ ಒಂದು ರಾಜಕೀಯ ಅಧಿಕಾರವನ್ನು ಮಾಡಿದಂಥ ಸಂಸದರು ಕೆಲವೇ ಕ್ಷಣಗಳಲ್ಲಿ ತಮ್ಮ ದೌರ್ಜನ್ಯವನ್ನು ಯಾವ ರೀತಿ ತೋರ್ಪಡಿಸಿದ್ರು ಅನ್ನೋದನ್ನು ಕೂಡ ಎಲ್ಲರೂ ಗಮನಿಸಿದರೆ, ನಾವು ಗಮನಿಸಿದ್ದೇವೆ. ಇದರ ಒಂದು ವಿರುದ್ಧವಾಗಿ ನಾವು ಕೂಡ ಒಂದು ತಮ್ಮೆಲ್ಲರ ಮುಖಾಂತರ ಜನರಿಗೆ ಮನವರಿಕೆ ಮಾಡಿಕೊಡೋದಕ್ಕಾಗಿ ಇವತ್ತು ನಾವೆಲ್ಲ ಸೇರಿದ್ವಿ ಇಲ್ಲಿ. ನಿನ್ನೆ ಕೂಡ ಒಂದು ಬಿಜೆಪಿಯ ಮತ್ತು JDSನ ಮುಖಂಡರು ಒಂದು ಪತ್ರಿಕಾಗೋಷ್ಠಿ ಮಾಡಿ ಇಲ್ಲೆಲ್ಲ ಕೆಲವು ಪ್ರಶ್ನೆಗಳನ್ನು ಎತ್ತಿದ್ದಾರೆ. ನಾವು ಆ ಪ್ರಶ್ನೆಗಳಿಗೆ ಉತ್ತರ ಕೊಡೋದು ಮತ್ತು ಕೆಲವು ಪ್ರಶ್ನೆಗಳನ್ನ ಕೇಳ್ತಕ್ಕಂಥ ಒಂದು ಸಂದರ್ಭ ಇವತ್ತು ನಮಗೆ ಒದಗಿ ಬಂದಿದೆ. ಇವತ್ತು ಅಧ್ಯಕ್ಷರಾಗಿರ್ಬೋದು, ಉಪಾಧ್ಯಕ್ಷರಾಗಿರ್ಬೋದು, ಒಂದು ಪತ್ರಿಕಾಗೋಷ್ಠಿಯಲ್ಲಿ ಯಾವ ರೀತಿ ಸೌಜನ್ಯವಾಗಿ ಮಾತಾಡ್ಬೇಕನ್ನೋ ಒಂದು ಕಾಮನ್ ಸೆನ್ಸ್ ಕೂಡ ಇಲ್ಲದೇನೆ ಒಂದು ರೀತಿ ದೌರ್ಜನ್ಯವಾಗಿ ಮಾತಾಡಿರ್ತಕ್ಕಂಥದ್ದು ನಾವು ವರದಿಗಳನ್ನು ನೋಡಿದ್ವಿ. ಒಬ್ಬ ಶಾಸಕರು, ಜನಪ್ರತಿನಿಧಿ, ಜನರ ಮುಖಾಂತರ ಗೆದ್ದಿರ್ತಕ್ಕಂಥ ಒಬ್ಬ ಶಾಸಕರ ವಿರುದ್ಧವಾಗಿ ಒಂದು ಏಕವಚನದಲ್ಲಿ ದೌರ್ಜನ್ಯಯುತವಾಗಿ ಮಾತಾಡಿರ್ತಕ್ಕಂಥದ್ದು ಒಬ್ಬ ಅಧ್ಯಕ್ಷರಾಗಿ, ಮತ್ತೆ ಉಪಾಧ್ಯಕ್ಷರು ಕೂಡ ಅದೇ ರೀತಿ ಒಂದು ಪ್ರಶ್ನೆಗಳನ್ನು ಕೇಳೋದ್ರ ಮುಖಾಂತರ DNA, ನಿಮ್ಮ ತಂದೆ ಯಾರು, DNA certificate ತಗೊಂಡ್ ಬಾ, ಚರ್ಚೆಗೆ ಬನ್ನಿ ಅಂತ ಕೇಳಿರ್ತಕ್ಕಂಥ ಒಂದು ವಿಚಾರ.
ನಾನು ಬಹಿರಂಗ ಚರ್ಚೆ ಈಗ ಅವ್ರದ್ದು ಫೋಟೋನು ಅವರು ವಕೀಲರು ವೆಂಕಟೇಶ್ ಅವರು ವಾಟ್ಸಪ್ಗೆ ಹಾಕಿದ್ದಾರೆ, ನೋಡಿ, ಗೊತ್ತಾಗತ್ತೆ.
ಈ ತರದ ಅನೇಕ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಇದು ತುಂಬಾ ಶೋಚನೀಯವಾಗಿರ್ತಕ್ಕಂಥ ವಿಚಾರ ಇದು. ಆದ್ರೆ ಅವರು ವಿರೋಧ ಪಕ್ಷ ಅಥವಾ ಆಡಳಿತ ಪಕ್ಷ ಆಗಲಿ ಅಭಿವೃದ್ಧಿ ಬಗ್ಗೆ ಮಾತನಾಡಿ, ಅಭಿವೃದ್ಧಿ ಬಗ್ಗೆ ಪ್ರಶ್ನೆ ಕೇಳಿ, ಅದು ಶಾಸಕರು ಉತ್ತರ ಕೊಡ್ತಾರೆ, ಜನ ಕೂಡ ಅದರ ಬಗ್ಗೆ ಗಮನಿಸ್ತಾರೆ. ಯಾರು ಅಭಿವೃದ್ಧಿ ಕೆಲಸ ಮಾಡ್ತಾರೆ ಅವ್ರ ಪರವಾಗಿ ಜನ ಇರ್ತಾರೆ. ಅದನ್ನು ಬಿಟ್ಟು ವೈಯಕ್ತಿಕವಾಗಿ ನಿಂದನೆ ಮಾಡ್ತಕ್ಕಂಥದ್ದು, ತಂದೆ ತಾಯಿ ಬಗ್ಗೆ ನಿಂದನೆ ಮಾಡ್ತಕ್ಕಂಥದ್ದು, ಇದು ಯಾವುದೇ ಒಬ್ಬ ಮುಖಂಡನಾಗಿರ್ಬೋದು, ಯಾವುದೇ ಪಕ್ಷದ ಮುಖಂಡನಿಗೆ ಇದು ಶ್ರೇಯಸ್ಸಲ್ಲ. ಅಥವಾ ಸಂಸದರಾಗಿರ್ಬೋದು, ಇವರ DNA certificate ತಗೊಂಡು ಬಂದು ಬಹಿರಂಗ ಚರ್ಚೆಗೆ ಬರಲಿ, ಅವರೇ ಕರೆದಿದ್ದಾರೆ. ಇದೇ ಒಂದು ಶಿಡ್ಲಘಟ್ಟ ಸರ್ಕಲ್ನಲ್ಲಿ ಒಂದು ವೇದಿಕೆಯನ್ನು ಸಿದ್ಧಪಡಿಸ್ತೀವಿ. ನಾವು ಕೂಡ ಶಾಸಕರ DNA certificate ತಗೊಂಡ್ ಬರ್ತೀವಿ, ಅವಳು ಕೂಡ ತಗೊಂಡ್ ಬರಲಿ, ಅದ್ರ ಬಗ್ಗೆ ಚರ್ಚೆ ಮಾಡೋಣ. ಇವರಿಗೆ ಅಭಿವೃದ್ಧಿ ಬೇಕಾಗಿಲ್ಲ, ವೈಯಕ್ತಿಕವಾಗಿ ಚರ್ಚೆ ಮಾಡೋದು ಅಷ್ಟೇ ಬೇಕಾಗಿರ್ತಕ್ಕಂಥದ್ದು ಇವರಿಗೆ. ಆದ್ರೆ ಇತ್ತೀಚೆಗೆ ನಗರಸಭೆಯಲ್ಲಿ ಇವರು ಗೆದ್ದಂತ ಸಂದರ್ಭಗಳಿಂದ ಇದುವರೆಗೂ ನಗರಸಭಾ ಅಧ್ಯಕ್ಷರುಗಳು, ಹಿಂದೆ ಇದ್ದಂಥ ಅಧ್ಯಕ್ಷರಾಗಿರ್ಬೋದು, ಸದಸ್ಯರುಗಳಾಗಿರ್ಬೋದು, ಏನೆಲ್ಲ ಅಭಿವೃದ್ಧಿ ಮಾಡಿದ್ದಾರೆ ತೋರಿಸ್ಲಿ, ಅವರು ಜನಕ್ಕೆ ತೋರಿಸ್ಲಿ. ಯಾವ ವಾರ್ಡ್ಗಳಲ್ಲಿ ಎಷ್ಟೆಷ್ಟು ಕೆಲಸ ಮಾಡಿದ್ದಾರೆ ಅದನ್ನು ತೋರಿಸ್ಲಿ. ಶಾಸಕರ ಬಗ್ಗೆ ಗೂಬೆ ಕೊಡ್ತಕ್ಕಂಥ ಕೆಲಸ ಆಗ್ಬಾರ್ದು.
ಶಾಸಕರು ಗೆದ್ದ ನಂತರ ಒಂದು ವರ್ಷದಿಂದ ಅಧ್ಯಕ್ಷರ ಒಂದು ಹುದ್ದೆನ ಹೈಕೋರ್ಟಲ್ಲಿ ಸ್ಟೇ ಇತ್ತು. ಈ ಸ್ಟೇ ತೆರವಾದ ನಂತರ ಇವತ್ತು ಅಧ್ಯಕ್ಷ ಉಪಾಧ್ಯಕ್ಷರಾಗಿದ್ದಾರೆ. ಅದು ಯಾವ ರೀತಿ ಆಗಿದ್ದಾರೆ ಅದು ಬೇರೆ ಪ್ರಶ್ನೆ. ಯಾರು ಮೆಜಾರಿಟಿ ಇರುತ್ತೋ ಅವ್ರು ಗೆದ್ದಿದ್ದಾರೆ. ಅದನ್ನ ಡಿಕ್ಲೇರ್ ಮಾಡ್ತಕ್ಕಂಥದ್ದು ಇನ್ನೂ ಕೋರ್ಟ್ ಡಿಕ್ಲೇರ್ ಮಾಡಬೇಕಾಗಿದೆ. ಆದರೆ ಈ ವೈಯಕ್ತಿಕ ನಿಂದನೆಗಳು, ಅವಾಚ್ಯವಾಗಿ ಮಾತಾಡೋದಿದೆಯಲ್ಲ, ಇದನ್ನ ಬಿಡಬೇಕಾಗುತ್ತೆ. ನಾವು ಕೂಡ ಇದನ್ನ ಖಂಡಿಸೋದ್ರ ಮುಖಾಂತರ ಅವ್ರಿಗೆ ಯಾವುದೇ ಸಂದರ್ಭದಲ್ಲಿ ಕರೀಲಿ, ನಾವು ಎಲ್ಲಕ್ಕೂ ಕೂಡ ತಯಾರಾಗಿ ನಾವು ನಿಲ್ತೀವಿ ಅನ್ನೋ ಮಾತನ್ನು ಕೂಡ ನಾವು ಹೇಳ್ತೀವಿ.